ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮುಖ್ಯವಾಗಿ ನಾಳೆ ಅಂದರೆ 26 ಏಪ್ರಿಲ್ 2025 ಈ ಶನಿವಾರದ ದಿನ ತ್ರಯೋದಶಿ, ಶ್ರೀ ಶನಿ ಮಹಾತ್ಮನ ಶ್ರೀ ಶನಿ ಭಗವಾನನ ತ್ರಯೋದಶಿ ಆಗಿರುವುದರಿಂದ ಈ ದಿನ ಮುಖ್ಯವಾಗಿ ಯಾವ ರಾಶಿಯವರಿಗೆ ಈ ವರ್ಷ ಮುಖ್ಯವಾಗಿ ತಪ್ಪದೇ ಅವರು ಪರಿಹಾರಗಳು ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳು ನೋಡುವಂತಹ ವಿಷಯಗಳಲ್ಲಿ ಮತ್ತು ಯಾವ ರೀತಿ ಪರಿಹಾರಗಳನ್ನು ಮಾಡಿರುವಂತಹ ಸಂದರ್ಭಗಳಲ್ಲಿ ಶನಿ ಉತ್ತಮ ಕಾರಕನಾಗಿ ನಿಮಗೆ ಶುಭಯೋಗವನ್ನು ಮತ್ತು ಈ ಫಲಗಳಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತಾರೆ ಅನ್ನುವಂತಹ ಸಂದರ್ಭಗಳನ್ನು ನೋಡುವಂತಹ ವಿಷಯದಲ್ಲಿ ಈ 2025 ವಿಶ್ವಾವಸುನಾಮ ಆರಂಭದಲ್ಲೇ ಶನಿ ಮಹಾತ್ಮ ತನ್ನ ಸ್ಥಾನವನ್ನು ಬದಲಾಯಿಸಿದ್ದಾರೆ. 2.5 ವರ್ಷಗಳ ನಂತರ ಕುಂಭರಾಶಿಯಿಂದ ಮೀನರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಕೆಲವು ರಾಶಿಗಳಿಗೆ ಆಯಾ ಸ್ಥಾನಗಳ ಅವರಿರುವಂತಹ ಸ್ಥಾನಗಳ ಮೇಲೆ ತಮ್ಮ ಭಾವಫಲಗಳನ್ನು ನೀಡ್ತಾ ಇದ್ದಾರೆ. ಕರ್ಮಕಾರಕ ಆಗಿರುವಂತಹ ಶನಿ ಮಹಾತ್ಮ ಮುಖ್ಯವಾಗಿ ಈ ಸಾಡೆ ಸಾತಿ ಆಗಿರ್ಬೋದು, ಅಂದರೆ 7.5 ವರ್ಷ ಶನಿ ಆಗಿರ್ಬೋದು, ಅಷ್ಟಮ ಶನಿಯಲ್ಲಿ ಆಗಿರಬಹುದು, ಅಷ್ಟಮ ಶನಿಯಲ್ಲಿ ಆಗಿರಬಹುದು, ಸಪ್ತಮ ಶನಿಯಲ್ಲಿ ಆಗಿರ್ಬೋದು. ಈ ಮುಖ್ಯವಾಗಿ ಈ ಮೀನರಾಶಿಯವರಿಗೆ ಜನ್ಮದಲ್ಲೇ ಶನಿ ಸಂಚಾರವನ್ನು ಮಾಡುತ್ತಾ ಈ ಸಾಡೆ ಸಾತಿನ ಎರಡನೇ ಹಂತ ಆರಂಭವಾಗಿದೆ. ಕುಂಭರಾಶಿಯವರಿಗೆ ಅಂದರೆ ಈ ಮುಖ್ಯವಾಗಿ ಎರಡನೇ ಮನೆಯಲ್ಲಿ ಅಂದರೆ ಕುಟುಂಬದ ಮನೆಯಲ್ಲಿ ದ್ವಿತೀಯದಲ್ಲಿ ಶನಿ ಸಾಡೆ ಸಾತಿನ ಕೊನೆ ಹಂತವನ್ನು ಈ ತನ್ನ ದೋಷಗಳನ್ನು ತನ್ನ ಪ್ರಭಾವವನ್ನು ಈ ಕುಂಭರಾಶಿಯವರಿಗೆ ನೋಡಿಸ್ತಾ ಇದ್ದಾರೆ. ಮತ್ತು ಮೂರನೇ ರಾಶಿಯಾದಂತಹ ಮುಖ್ಯವಾಗಿ ಮೇಷರಾಶಿಯವರಿಗೆ ಈ ವರ್ಷ ಮೇ 15ರವರೆಗೆ ಸ್ವಲ್ಪ ಗುರುಬಲ ಇರುತ್ತೆ. ಮೇ 15ರ ನಂತರ ಸ್ವಲ್ಪ ಗುರುನೂ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಈ ಶನಿ ಕೊಡುವಂತಹ ಫಲಗಳು ಸ್ವಲ್ಪ ಮಟ್ಟಕ್ಕೆ ಜಾಸ್ತಿ ಆಗುತ್ತೆ. ಅಂದರೆ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು, ಅಹಂಕಾರ ಅನಾವಶ್ಯಕವಾಗಿ ಕೆಲವೊಂದು ವಿಷಯಗಳಿಗೆ ಅಹಂ ಜಾಸ್ತಿ ಆಗೋದು, ನಾನು ಯಾಕೆ ಹೋಗಿ ಸಾರಿ ಹೇಳಬೇಕು, ನಾನು ಯಾಕೆ ಮುಂದೆ ಹೋಗ್ಬಿಟ್ಟು ತಗ್ಗಬೇಕು, ಯಾಕೆ ಕ್ಷಮಿಸಬೇಕು, ಈ ಪ್ರತೀಕಾರವಂತ ತಗೊಳ್ಳುವಂತಹ ಸಂದರ್ಭಗಳು, ಅನಾರೋಗ್ಯ ಸಮಸ್ಯೆಗಳು, ರಿಪೀಟೆಡ್ ಆಗಿ ಅನಾರೋಗ್ಯ ಸಮಸ್ಯೆಗಳು, ಈ ದೇಹದಲ್ಲಿ ಇಮ್ಯುನಿಟಿ ಕಮ್ಮಿ ಆಗೋದು, ಮಾನಸಿಕ ಚಿಂತೆಗಳು, ಕೆಲಸಗಳಲ್ಲಿ ವೈಫಲ್ಯ, ವಿಳಂಬಗಳು, ಈ ರೀತಿ ಸಮಸ್ಯೆಗಳನ್ನು ನೀಡ್ತಾ ಇರ್ತಾರೆ ಮೇಷರಾಶಿಯವರಿಗೆ.
ಇನ್ನು ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿಯನ್ನು ಕೊಡ್ತಾ ಇರ್ತಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಉದ್ಯೋಗ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ಈ ಕುಟುಂಬದಲ್ಲಿ ಕೆಲವೊಂದು ವೈಮನಸ್ಸುಗಳು, ವಿವಾದಗಳು, ಮನಸ್ಪರ್ಧೆಗಳು, ಅನಾವಶ್ಯಕವಾಗಿ ಕೆಲವೊಂದು ವ್ಯಕ್ತಿಗಳ ಜೊತೆಗೆ ಆಗುವಂತಹ ಈ ಜಗಳಗಳಾಗಿರ್ಬೋದು, ಈ ರೀತಿ ಇರುತ್ತೆ. ಮತ್ತು ಈ ಶನಿ ತ್ರಯೋದಶಿದಂದು ನಾವು ಪರಿಹಾರಗಳನ್ನು ಮಾಡ್ತೀವಿ. ಬಟ್ ಅದಕ್ಕೆ ಮುಂಚೆ ಈ ಎಷ್ಟು ದಿನಗಳ ಕಾಲ ಈ ಶನಿ ನಮಗೆ ಈ ರೀತಿ ಫಲಗಳನ್ನು ಕೊಡ್ತಾ ಇದ್ದಾರೆ ಅನ್ನುವುದನ್ನು ನಾವು ಮಾಡುವಂತಹ ಕರ್ಮಗಳ ಮೇಲೆ ಈಗ ಶನಿ ಕೊಡ್ತಾ ಇದ್ದಾರೆ ಒಂದು ಅಂದರೆ ದಶಮದಲ್ಲಿ ಇರುವಂತಹ ಶನಿ ಕರ್ಮಕಾರಕನಾಗಿರುತ್ತಾರೆ. ತುಂಬ ಸ್ಟ್ರಿಕ್ಟಾಗಿ ಈ ಟೈಮ್ಗೆ ಹೋಗುವುದನ್ನು, ಪಂಕ್ಚುವಾಲಿಟಿನ ಕಲಿಸ್ತಾರೆ. ಟೈಮ್ಗೆ ಹೋಗಬೇಕು, ಕೆಲಸವನ್ನು ಕೊಟ್ಟಿರುವಂತಹ ಸಮಯದಲ್ಲೇ ಕಂಪ್ಲೀಟ್ ಮಾಡಬೇಕು. ಯಾವುದೇ ವಿಷಯಕ್ಕೂ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಿಬಿಟ್ಟು ಲೀವ್ ತಗೊಳ್ಳೋದು, ಅನಾವಶ್ಯಕ ಯಾವುದೋ ಒಂದು ವಿಷಯದಿಂದ ಸಿಗಾಕೊಳ್ಳೋದು, ಈ ರೀತಿ ವಿಷಯಗಳೆಲ್ಲ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಶನಿ ಮಹಾತ್ಮ ಅಂದರೆ ಕೆಲವೊಂದು ರಾಶಿಗಳಿಗೆ ಪರೀಕ್ಷೆ, ತಾಳ್ಮೆಯನ್ನು ಪರೀಕ್ಷೆ ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಧರ್ಮದಿಂದ ನೈತಿಕತೆಯಿಂದ ನಮಗೆ ಎಷ್ಟು ನಾವು ಬಂದಿರುವಂತಹ ಅವಕಾಶಗಳನ್ನು ಎಷ್ಟು ಕಷ್ಟಪಟ್ಟು ಹಾರ್ಡ್ ವರ್ಕಿಂದ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಷಯಗಳನ್ನು ಶನಿ ಮಹಾತ್ಮರು ನೋಡ್ತಾ ಇರ್ತಾರೆ. ಮತ್ತು ಈ ಸಂದರ್ಭದಲ್ಲಿ ಈ ರಾಶಿಯವರು ತಪ್ಪದೇ ಕಲಿಬೇಕಾಗಿರೋದೊಂದು ಕೆಲವು ವಿಷಯಗಳೇನೆಂದರೆ, ಈ ಫರ್ಗೆಟ್ ಏನಾಗಿದೆಯೋ ಅದು ನಿಮಗೆ ಅವಮಾನ ಆಗಿರ್ಬೋದು, ಆಗ್ತಾ ಇರ್ಬೋದು, ಅಥವಾ ನಾಲ್ಕರ ಜನರಲ್ಲಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಈ ಸಂಶಯ, ಅನುಮಾನ ಆಗಿರ್ಬೋದು. ಈ ವಿಷಯಗಳನ್ನು ಏನು ನಡೆದಿದೆಯೋ ಅದನ್ನು ನಡೀತಾ ಮುಂದೆ ಹೋಗ್ತಾ ಇರಬೇಕು. ಆಗಿದ್ದೆಲ್ಲ ನಮ್ಮದು ಒಳ್ಳೆಯದಕ್ಕೆ ಅನ್ನುವಂತಹ ವಿಷಯಗಳನ್ನು ಇದು ಮನಸ್ಸಿನಲ್ಲಿಟ್ಟುಕೊಂಡು ಹೋಗ್ತಾ ಇರಬೇಕು. ಆಗಿದ್ದನ್ನೇ ಪ್ರತಿ ಪ್ರಾರಿ ಅದು ಹಂಗಾಗಿದೆ ಹಿಂಗ ಈ ಥರ ಮಾತಾಡಿದ್ರೆ ಅನ್ನುವಂತಹ ಅದನ್ನೇ ಕೂತ್ಕೊಂಡ್ರೆ ಮಾನಸಿಕವಾಗಿ ಆತಂಕ ಜಾಸ್ತಿ ಆಗುತ್ತೆ. ಎರಡನೇದು, ಕ್ಷಮಿಸಿ ಬಿಡಿ. ಯಾವುದಾದ್ರೂ ಯಾವುದೇ ತಪ್ಪದೆ ಕೆಲವೊಂದು ವಿಷಯಗಳಲ್ಲಿ ತಪ್ಪಾಗುತ್ತೆ, ಅವ್ರ ಮೇಲೆ ರಿವೆಂಜು, ಪ್ರತೀಕಾರ, ಮತ್ತೊಂದು ಮಗದೊಂದು ಅಂತ ಮಾಡದೆ ಮಾಡಿರುವಂತಹ ವ್ಯಕ್ತಿಗಳನ್ನು, ಮಾಡಿರುವಂತಹ ವಿಷಯಗಳನ್ನು ಕೆಲವೊಂದು ಮರೆತು ಬಿಡಿ ಮತ್ತು ಕ್ಷಮಿಸಿಬಿಡಿ. ಮೂರನೇದು, ಹೋಗ್ತಾ ಇರಬೇಕು. ಯಾವ ರೀತಿ ಕಾಲ ಬಂದ ಆ ಕಾಲಕ್ಕೆ ತಕ್ಕಂತ ನಡ್ಕೊಂಡು ಹೋಗ್ತಾ ಇರಬೇಕು. ನಾಲ್ಕನೇದು ಪ್ರಾಮಾಣಿಕತೆ. ಎಂತಹ ಪರಿಸ್ಥಿತಿ ಬಂದ್ರೂ ಶಾರ್ಟ್ಕಟ್ಸ್ನ ಯೂಸ್ ಮಾಡಲೇಬಾರ್ದು. ಮುಖ್ಯವಾಗಿ ಹಣ ತುಂಬ ಕಷ್ಟಪಡಬೇಕಾಗಿರುತ್ತೆ. ಯಾಕಂದರೆ ಕರ್ಮಕಾರಕನಾಗಿರುವಂತಹ ಶನಿ, ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಕರ್ಮಫಲದ ಮೇಲೆ, ನೀವು ಪಟ್ಟಿರುವಂತಹ ಕಷ್ಟದ ಮೇಲೆ ಈ ಶನಿ ಪರಮಾತ್ಮ ತನ್ನ ಫಲಗಳನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಕಷ್ಟಪಟ್ಟು ದುಡಿಯುವಂತಹ ಛಲ ನಿಮ್ಮಲ್ಲಿರಬೇಕು. ಅದು ಬಿಟ್ಟು ಅನಾವಶ್ಯಕವಾಗಿ ಬೆಟ್ಟಿಂಗ್ಗಳ ಮುಖಾಂತರ, ಜೂಜಾಟ ಮುಖಾಂತರ ಅಥವಾ ಟ್ರೇಡಿಂಗು ಈ ರೀತಿ ವಿಷಯಗಳಿಗೆ ಏನಾದರೂ ಕೈ ಹಾಕಿದರೆ ಇರುವಂತನ್ನು ಕಳೆದುಕೊಳ್ಳುವಂತಹ ಹಣಕಾಸಿನ ಋಣ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಸಾಲದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನು ಕೊನೆಯದು ಯಾವ ರೀತಿ ಇರಬೇಕು ಅಂದರೆ, ಎಲ್ಲರೊಡನೆ ನಿಮಗೆ ಶತ್ರುಗಳೇ ಆಗಿರಲಿ, ನಿಮ್ಮ ಮುಂದೆ ಬಂದಿದ್ದರೂ ಅವರೊಂದಿಗೆ ಈ ನಗುಮುಖವನ್ನೊಂದಿಗೆ ಅಥವಾ ಸ್ವಲ್ಪ ಸ್ಮೈಲ್ ಕೊಡ್ತಾ ನೀವು ಮಾತಾಡಿಸ್ಬೇಕಾಗಿರುತ್ತೆ. ಯಾವುದಕ್ಕೂ ರಿವೆಂಜ್ ತೀರಿಸ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಸಂಚು ಮಾಡೋದಕ್ಕಾಗಿರ್ಬೋದು, ಯಾವ ರೀತಿ ನಮ್ಗೆ ಇನ್ಸಲ್ಟ್ ಮಾಡಿದ್ದಾರೆ ಅವ್ರು ಮತ್ತೆ ಇನ್ಸಲ್ಟ್ ಮಾಡೋಣ ಅನ್ನುವಂತಹ ಉದ್ದೇಶಗಳಿದ್ದರೆ ಅದು ರಿವರ್ಸ್ ಹೊಡೆಯುತ್ತೆ. ಆದ್ದರಿಂದ ಬಂದಿರುವಂತಹ ಪ್ರತಿಯೊಂದು ಒಬ್ಬ ವ್ಯಕ್ತಿಯನ್ನು ಪ್ರೀತಿಯಿಂದ ಈ ವಾತ್ಸಲ್ಯದಿಂದ ಮಾತನಾಡಿಸುವುದು, ಗೌರವ ಕೊಟ್ಟು ಮಾತನಾಡಿಸುವುದು ಉತ್ತಮವಾಗಿರುತ್ತೆ. ಈ ವಿಷಯಗಳನ್ನೆಲ್ಲ ಫಾಲೋ ಮಾಡುತ್ತಾ ಮುಖ್ಯವಾಗಿ ಈ ನಾಳೆ ಅಂದರೆ ಈ ಶನಿ ತ್ರಯೋದಶಿ ದಿನದಂದು ಮುಖ್ಯವಾಗಿ ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಿರುವಂತಹ ಅಭಿಷೇಕಗಳಾಗಿರ್ಬೋದು, ಈಶ್ವರನಿಗೆ ಪರಮೇಶ್ವರನಿಗೆ ಪಂಚಾಮೃತ ಅಭಿಷೇಕ ಮಾಡಿಸುವುದರಿಂದ, ಮುಖ್ಯವಾಗಿ ಶನಿವಾರ ಬಂದಿರೋದ್ರಿಂದ ಈ ಶನಿ ದೋಷ ನಡೀತಾ ಇರುವಂತಹ ಯಾವುದೇ ವ್ಯಕ್ತಿಯಾಗಿರಲಿ, ಅಂದರೆ ದ್ವಾದಶ ರಾಶಿಗಳೆಲ್ಲರೂ ಈ ಪರಿಹಾರಗಳು ಮಾಡಿದರೆ ಒಳ್ಳೆಯದು. ಬಟ್ ನಾಳೆಲಿಂದ ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ನಾನು ಈ ದಿನ ಯಾವ ವಿಷಯವನ್ನು ಸಾಧಿಸಿದ್ದೇನೆ, ಯಾವ ವಿಷಯವನ್ನು ಕಲಿತುಕೊಂಡಿದ್ದೇನೆ ಅನ್ನುವಂತಹ ಪ್ರತಿ ದಿನವೂ ಈ ದಿನ ನನಗೆ ಯಾವ ರೀತಿ ಉಪಯೋಗವಾಯಿತು ಅನ್ನುವಂತಹ ವಿಷಯವನ್ನು ಪ್ರತಿ ದಿನವೂ ನೀವು ಯೋಚನೆ ಮಾಡ್ತಾ ಹೋಗಿ. ಖಂಡಿತ ಒಂದು ದಿನ ನಿಮಗೆ ನಿಮ್ಮ ಅನುಕೂಲವಾಗುವಂತಹ ವಿಷಯಗಳು ನಡೆಯದೇ ನಡೆಯುತ್ತೆ. ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವುದು, ಸಿಂಧೂರದಿಂದ ಶ್ರೀ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವುದು, ವೀಳ್ಯದೆಲೆಯ ಮಾಲೆಯಿಂದ ಆಂಜನೇಯ ಸ್ವಾಮಿಗೆ ಅಲಂಕಾರವನ್ನು ಮಾಡಿಸಿ ಪ್ರದಕ್ಷಿಣಾ ನಮಸ್ಕಾರಗಳೊಂದಿಗೆ ಶ್ರೀ ಆಂಜನೇಯನ ಈ ಅರ್ಚನೆ ಮಾಡಿಸುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು, ನಿಮಗೆ ಶನಿ ಕಾಟದಿಂದ ವಿಮುಕ್ತಿ ಅನ್ನೋದು ಆಗುತ್ತೆ. ಒಂದು ಚಿಕ್ಕ ಪ್ಯಾಕೆಟ್ ರೂಪದಲ್ಲಿರುವಂತಹ ಹನುಮಾನ್ ಚಾಲೀಸ, ನಾಳೆಯಿಂದ ನಾನು ಈ ಸಮಸ್ಯೆಗಳಿಂದ ನನಗೆ ಹೊರಗಡೆ ಬರಬೇಕು, ಈ ದೋಷಗಳಿಂದ ನಾನು ವಿಮುಕ್ತನಾಗಬೇಕು ಅನ್ನುವಂತಹ ಒಂದು ಒಳ್ಳೆಯ ಉದ್ದೇಶದಿಂದ ಯಾವಾಗಲೂ ನಿಮಗೆ ಯಾವಾಗ ಸಮಯ ಸಿಕ್ಕಿದರೆ ಅಂತಹ ಸಮಯಗಳಲ್ಲಿ ನೀವು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಬೇಕು. ಯಾವಾಗಲೂ ನಿಮ್ಮ ಪ್ಯಾಕೆಟಲ್ಲಿ ಇದ್ದೇ ಇರಲಿ, ಒಂದು ಶ್ರೀರಕ್ಷ ರಾಮರಕ್ಷೆಯಾಗಿ ನಿಮ್ಮನ್ನು ಕಾಪಾಡುತ್ತೆ ಹನುಮಾನ್ ಚಾಲೀಸ. ಆದ್ದರಿಂದ ನೀವು ಕ್ಯಾರಿ ಮಾಡ್ತಾ ಇರುವಂತಹ ಒಂದು ಬ್ಯಾಗ್ ಆಗಿರ್ಬೋದು ಅಥವಾ ನಿಮ್ಮ ಪಾಕೆಟ್ ವ್ಯಾಲೆಟ್ ಆಗಿರ್ಬೋದು, ಒಂದು ಚಿಕ್ಕ ರೂಪದಲ್ಲಿ ಬರುತ್ತೆ. ಅಂತಹ ಹನುಮಾನ್ ಚಾಲೀಸವನ್ನು ಯಾವಾಗಲೂ ನಿಮಗೆ ರಕ್ಷೆಯಾಗಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಮುಖ್ಯವಾಗಿ ಆದಮೇಲೆ ಶನಿಗೆ ಸಂಬಂಧಪಟ್ಟಿರುವಂತಹ ಕಪ್ಪು ಎಳ್ಳಿನ ಉಂಡೆಗಳು, ಅಂದರೆ ಅದನ್ನು ಸ್ವೀಟ್ ಥರ ಮಾಡಿಬಿಟ್ಟು ಒಂದು 8 ಎಳ್ಳಿನ ಉಂಡೆಗಳನ್ನು ನೀವು ಸ್ವೀಟಾಗಿ ಈ ಶನಿ ಮಹಾತ್ಮನಿಗೆ ನಿವೇದನೆ ಮಾಡಿಸಿ, ಆದ ಮೇಲೆ ಅಲ್ಲಿ ಬಂದಿರುವಂತಹ ಭಕ್ತಾದಿಗಳೇ ನಿಮ್ಮ ಕೈಯಾರೆ ನೀವು ಪ್ರಸಾದವಾಗಿ ನೀಡುವುದರಿಂದ ನಿಮಗಿರೋ ಆಗುವಂತಹ ನಿಮ್ಮಲ್ಲಿರುವಂತಹ ಈ ದೋಷ, ನಿಮ್ಮ ರಾಶಿಯಲ್ಲಿರುವಂತಹ ದೋಷ ಆಗಿರ್ಬೋದು, ಅಷ್ಟಮ, ಅರ್ಧಾಷ್ಟಮ, ಸಪ್ತಮ, ಸಾಡೆ ಸಾತಿ, ಈ ರೀತಿ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ. ಆ ಶನಿ ಮಹಾತ್ಮನ ಕೃಪೆಗೆ ಅನುಗ್ರಹವಾಗ್ತೀರಾ. ಮತ್ತೊಂದು ವಿಷಯ ಏನಂದರೆ, ಈ ಹಸಿಗೊಂಡಿರೋರಿಗೆ ಅನ್ನದಾನ ಮಾಡುವುದರಿಂದ, ಅನ್ನದಾನ ಮಾಡಿಸುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಈ ಶನಿ ಮಹಾತ್ಮ ನಿಮಗೆ ಈ ಅನುಗ್ರಹ ಮಾಡ್ತಾರೆ. ಅಂದರೆ ಒಳ್ಳೆಯದನ್ನು ಮಾಡಿ, ಒಳ್ಳೆಯ ವಿಷಯಗಳ ಬಗ್ಗೆ, ಒಳ್ಳೆಯ ಕರ್ಮಗಳ ಬಗ್ಗೆ, ಒಳ್ಳೆಯ ನೀವು ಎಷ್ಟು ಒಳ್ಳೆಯದು ಮಾಡ್ತೀರೋ ನಿಮ್ಮ ಕರ್ಮಕ್ಕೆ ತಕ್ಕಂಥ ಫಲವನ್ನು ಕೊಡುವುದಕ್ಕೆ ಸಿದ್ಧರಾಗಿರ್ತಾರೆ. ಆದ್ದರಿಂದ ಧರ್ಮದಿಂದ, ನೈತಿಕತೆಯಿಂದ, ಪ್ರಾಮಾಣಿಕತೆಯಿಂದ ಮಾಡುವಂಥ, ನೀವು ಮಾಡುವಂತಹ ಒಂದು ಚಿಕ್ಕ ಕೆಲಸ, ಒಂದು ಚಿಕ್ಕ ಪರಿಹಾರ, ಒಂದು ಚಿಕ್ಕ ಪ್ರಾರ್ಥನೆ ನಿಮಗೆ ಸಾಕಷ್ಟು ಶುಭ ಫಲಗಳನ್ನು ನಾಳೆ ಶನಿ ತ್ರಯೋದಶಿಯಂದು ಮಾಡಿ ತಪ್ಪದೆ ನೀವು ಆ ಶನಿ ಪರಮಾತ್ಮನ ಅನುಗ್ರಹಕ್ಕೆ, ಸಾಕ್ಷಾತ್ ಶ್ರೀ ಹನುಮಾನ್ ಅನುಗ್ರಹಕ್ಕೆ ನೀವು ಖಂಡಿತ ಅವರ ಅನುಗ್ರಹದಿಂದ ನೀವು ಅಂದ್ಕೊಂಡಿರುವಂತಹ ವಿಷಯಗಳು ಎಲ್ಲವೂ ಕೂಡ ಯಶಸ್ವಿಯಾಗುತ್ತೆ ಅಂತ ಹೇಳುತ್ತಾ, ಮತ್ತೊಂದು ವಿಷಯದ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.